ಹಾಗೆ ಪೂಜ್ಯ ಬರಗೂರು ಸರ್ ಅವರಿಗೆ ಭಕ್ತಿಪೂರ್ವಕವಾಗಿ ವಂದಿಸುತ್ತಾ, ಇವತ್ತು ನಮ್ಮ ಶಾಲೆಯಲ್ಲಿ ಇಪ್ಪತ್ತೈದನೇ ವರ್ಷ ಬೆಳ್ಳಿ ಹಬ್ಬದ ಪ್ರಯುಕ್ತ ಈ ಸಭಾಂಗಣ ನಮ್ಮ ನಾಡೋಜ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರ ಹೆಸರಿನಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕರು, ಅತ್ಯಂತ ಕ್ರಿಯಾಶೀಲ ಅಧಿಕಾರಿಗಳು, ಸಹೃದಯಿಗಳು, ಅತ್ಯಂತ ದಕ್ಷ ಸಮರ್ಥ ಆಡಳಿತಗಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಮಾಧವ ರೆಡ್ಡಿರವರೇ, ಇದೀಗ ತಾನೇ ಈ ಒಂದು ಸಭಾಂಗಣವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಊರಿನವರೇ, ನಮ್ಮ ಶಾಲೆಯ ಒಡನಾಡಿಗಳು, ಹಿತೈಷಿಗಳು, ನಾಡಿನ ಹೆಸರಾಂತ ದಿನಪತ್ರಿಕೆಯ ಸಂಪಾದಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಡಾಕ್ಟರ್ ಎಸ್ ನಾಗಣ್ಣ ಸರ್ ಅವರೇ, ಹಾಗೆ ನಮ್ಮ ನಾಡಿನ ಹೆಸರಾಂತ ಸಾಹಿತಿಗಳು, ನಮ್ಮ ರಾಜ್ಯದ ಬಂಡಾಯ ಸಾಹಿತ್ಯದ ನೇಕಾರರು, ನೇತಾರರು, ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ತಾಲೂಕಿನವರು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಮಾಸ್ಟ್ರು ಬರಗೂರು ಸರ್ ಅವರೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಹೆಸರಾಂತ ಚಲನಚಿತ್ರ ನಟರು ಶ್ರೀಯುತ ಕುಮಾರ್ ಗೋವಿಂದ್ರವರೇ ಮತ್ತು ಪ್ರಸಿದ್ಧ ಗಾಯಕರು, ಸಂಗೀತ ನಿರ್ದೇಶಕರು ಆಗಿರ್ತಕ್ಕಂಥ ಶಮಿತಾ ಮಲ್ನಾಡ್ರವರು ಇದು ಎರಡನೇ ಸಾರಿ ಬರ್ತಾ ಇದ್ದಾರೆ ಮೇಡಮ್ ನಮ್ಮ ಶಾಲೆಗೆ. ಹಾಗೆ ನಾದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ತುಳಸಿ ಮಧುಸೂದನ್ ರವರೇ, ವೇದಿಕೆಯಲ್ಲಿ ಸಾಕಷ್ಟು ಜನ ಪ್ರಾಂಶುಪಾಲರು ಆಗಮಿಸಿದಿರಿ.
ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸುಸ್ವಾ ಸುಸ್ವಾಗತವನ್ನು ಬಯಸ್ತಾ, ಇವತ್ತು ನನಗೆ ತುಂಬಾ ಸಂತೋಷ ಮತ್ತು ಹೆಮ್ಮೆ ಅನ್ನಿಸ್ತದೆ. ಕಾರಣ, ನಮ್ಮ ಇಪ್ಪತ್ತೈದು ವರ್ಷ ಶಾಲೆ ಇತಿಹಾಸದಲ್ಲಿ ನಾನು ಅತ್ಯಂತ ಸಂತಸ ಕಂಡಂತಹ ದಿನ. ಒಂದು ಕಡೆ ಇಪ್ಪತ್ತೈದು ವರ್ಷ ಯಶಸ್ವಿಯಾಗಿ ಪೂರೈಸಿರ್ತಕ್ಕಂಥ ಒಂದು ಖುಷಿ ಆದ್ರೆ, ಮತ್ತೊಂದು ಕಡೆ ಇವತ್ತು ಈ ಸಭಾಂಗಣವನ್ನ ಬರಗೂರು ಸರ್ ಅವರ ಹೆಸರಿನಲ್ಲಿ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಇನ್ನೊಂದು ಖುಷಿ. ಇದು ಜೀವನದಲ್ಲಿ ಮರೆಯಲಾಗದ ಕ್ಷಣ ಅಂತ ಹೇಳ್ಬಿಟ್ಟು ನಾನಾದ್ರೂ ಸಹ ಭಾವಿಸ್ಕೊಂಡಿದ್ದೇನೆ. ಇಪ್ಪತ್ತೈದು ವರ್ಷ ಪೂರೈಸಿದ ನಂತರ ಅದರ ಸವಿ ನೆನಪಿಗೋಸ್ಕರವಾಗಿ ಒಂದು ಸಭಾಂಗಣವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಆಡಳಿತ ಮಂಡಳಿಯವರು ತೀರ್ಮಾನ ಮಾಡಿ ಕೇವಲ ಮೂರು ತಿಂಗಳಲ್ಲಿ ಈ ಸಭಾಂಗಣವನ್ನ ನಿರ್ಮಾಣ ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ. ತದನಂತರ ಈ ಸಭಾಂಗಣಕ್ಕೆ ಏನ್ ಹೆಸರಿಡಬೇಕು ಅಂತಕ್ಕಂಥ ಒಂದು ಜಿಜ್ಞಾಸೆ ಬಂತು, ಯಾರ ಹೆಸರಿಡಬೇಕು ಅಂತ ಹೇಳ್ಬಿಟ್ಟು. ಅವಾಗ ನನ್ನ ಮನಸ್ಸಿನಲ್ಲಿ ಆಗ್ಲೇ ಕೊರೀತಾ ಇತ್ತು ಬರಗೂರು ಸರ್ ಅವರು. ಯಾಕೆಂದ್ರೆ ಕನ್ನಡ ಸಾಹಿತ್ಯ ಲೋಕಕ್ಕೆ ಅವರದೇ ಆಗಿರ್ತಕ್ಕಂಥ ಒಂದು ವಿಶಿಷ್ಟ ಕೊಡುಗೆ ಇದೆ. ಕನ್ನಡ ನಾಡು ನುಡಿ ಸಂಸ್ಕೃತಿ ಪರಂಪರೆಗೆ ಅವರದೇ ಆಗಿರ್ತಕ್ಕಂಥ ಒಂದು ಶ್ರಮ ಇದೆ. ಇಡೀ ರಾಜ್ಯವೇ ಕೊಂಡಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ರಾಜ್ಯವೇ ಜನರ ಜನರೇ ಗುಣಗಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಹುಟ್ಟ ಹುಟ್ಟಿದಂತಹ ತಾಲ್ಲೂಕು, ಹುಟ್ಟಿದಂಥ ಗ್ರಾಮದಲ್ಲಿ ಅವರ ಹೆಸರಿಡ್ತಕ್ಕಂಥದ್ದು ಸೂಕ್ತ, ಸಮಂಜಸ ಮತ್ತು ನ್ಯಾಯಸಮ್ಮತ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ಕೊಂಡಿದ್ದೆ. ಮತ್ತೆ ನಮ್ಮ ಎಲ್ಲ ಕುಟುಂಬದ ಸದಸ್ಯರು, ನಮ್ಮ ಶ್ರೀಮತಿಯವರು ಮತ್ತೆ ನಾನು, ನನ್ನ ಮೂರು ಜನ ಮಕ್ಕಳು ಸೇರ್ಕೊಂಡು ಒಂದು ನಿರ್ಧಾರಕ್ಕೆ ಬಂದ್ವಿ. ಅತ್ಯಂತ ಸಂತೋಷವಾಗಿ ಒಪ್ಕೊಂಡ್ರು. ಬರಗೂರು ಸರ್ ಅವರ ಹೆಸರಿಡಬೇಕು ಅಂತಕ್ಕಂಥ ನಾನು ಪ್ರಸ್ತಾವನೆ ಮಾಡಿದೆ. ನಮ್ಮ ಎರಡನೇ ಮಗಳು ಈಗಾಗಲೇ ಮೂರು ತಿಂಗಳ ಹಿಂದಲೇ ಹೇಳಿದ್ಲು ಬರಗೂರು ಸರ್ ಅವರ ಹೆಸರಿಡಬೇಕು ಅಂತ ಹೇಳ್ಬಿಟ್ಟು. ಸಂತೋಷವಾಗಿ ನಾವು ತೀರ್ಮಾನ ಮಾಡಿ ಒಂದು ನಿರ್ಧಾರಕ್ಕೆ ಬಂದ್ವಿ. ಅದಾದ ನಂತರ ಒಂದು ಎರಡು ಮೂರು ದಿವಸ ಬಿಟ್ಕೊಂಡು ಬರಗೂರು ಸರ್ ಅವ್ರಿಗೆ ಫೋನ್ ಮಾಡಿದೆ. ಈ ತರ ಇಪ್ಪತ್ತೈದು ವರ್ಷ ಆಯ್ತು ಸರ್ ನಮ್ಮದು ಶಾಲೆ ಪ್ರಾರಂಭ ಆಗಿ, ಆ ಬೆಳ್ಳಿ ಹಬ್ಬವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಅಂದ ತಕ್ಷಣ ಖುಷಿ ಪಟ್ರು. ಹೌದಾ, ಇಪ್ಪತ್ತೈದು ವರ್ಷ ಆಗ್ಬಿಡ್ತಾ ಪಾಂಡುರಂಗಯ್ಯ ಪಾಂಡುರಂಗಯ್ಯ ನೋಡಿ ಅಂತ. ಹೌದು ಸರ್ ಅಂತ ಹೇಳ್ಬಿಟ್ಟು. ಪ್ರಶ್ನೆ ಅದಲ್ಲ ಸರ್, ಅದಕ್ಕೆ ಆ, ಸಭಾಂಗಣಕ್ಕೆ ಒಂದು ಹೆಸರಿಡಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ ನಮ್ಮ ಫ್ಯಾಮಿಲಿನಲ್ಲಿ. ಅದರಲ್ಲಿ ತಮ್ಮ ಹೆಸರಿಡಬೇಕು ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಹೇಳಿದಾಗ ಅವರು ತುಂಬಾ ಮುಜುಗರ ಪಟ್ಕೊಂಡ್ಬಿಟ್ರು. ಇಲ್ಲ ನೋಡಿ, ನನಗಿಂತ ದೊಡ್ಡವರಿದ್ದಾರೆ, ದೊಡ್ಡ ದೊಡ್ಡ ಸಾಹಿತಿಗಳಿದ್ದಾರೆ, ನೋಡಿ ವಿಚಾರ ಮಾಡಿ ಅಂತ ಹೇಳ್ಬಿಟ್ಟು ಒಪ್ಕೊಂಡ್ರು. ಇಲ್ಲ ಸರ್, ನಾವು ಈಗಾಗಲೇ ತೀರ್ಮಾನ ತೆಗೆದುಕೊಂಡ್ಬಿಟ್ಟಿದೀವಿ, ಆ, ದಯಮಾಡಿ ಒಪ್ಕೋಬೇಕು, ಬರಬೇಕು ಕಾರ್ಯಕ್ರಮಕ್ಕೆ ಅಂತ ಹೇಳಿದೆ. ಒಲ್ಲದ ಮನಸ್ಸಿನಿಂದಲೇ ತುಂಬಾ ಮುಜುಗರ ಪಟ್ಕೊಂಡೆ, ಆಯ್ತು ಅಂತ ಹೇಳ್ಬಿಟ್ಟು ಆ, ಒಂದು ಅನುಮತಿಯನ್ನು ಕೊಟ್ಟರು. ಆ ಅದಾದ್ಮೇಲೆ ನಮ್ಮೆಲ್ಲರಿಗೂ ಖುಷಿ ಆಯಿತು. ಆ, ಹೇಗೆ ಇದು ಆಚರಣೆ ಮಾಡಬೇಕು ಎಂದು ಅಂತ ಹೇಳ್ಬಿಟ್ಟು ದಿನಾಂಕವನ್ನ ಆ, ನಾನು ತಿಳ್ಕೊಂಡೆ. ಯಾವುದಾದ್ರೂ ಒಂದು ಶನಿವಾರ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ, ಆ ಒಂದು ಸುದಿನ ಇವತ್ತು ನನಗೆ ಕೂಡ ಬಂದಿದೆ. ಹಾಗಾಗಿ ಅತ್ಯಂತ ನನ್ನ ಇಪ್ಪತ್ತೈದು ವರ್ಷ ಶಾಲಾ ಇತಿಹಾಸದಲ್ಲಿ ಅತ್ಯಂತ ಸಂತಸದ ಕ್ಷಣ ಅಂತಂದ್ರೆ ಇವತ್ತಿನ ಕ್ಷಣ ಅಂತ ಹೇಳ್ಬಿಟ್ಟು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಬರಗೂರು ಸರ್ ಅವರು ಒಬ್ಬ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಸಾಹಿತಿಗಳು, ಬಂಡಾಯ ಸಾಹಿತಿಗಳು. ಬಂಡಾಯ ಅಂದ ತಕ್ಷಣ ಕೆಲವರು ಏನೇನೋ ಯೋಚನೆ ಮಾಡ್ಬಿಡ್ತಾರೆ. ಬಂಡಾಯ ಅಂತಂದ್ರೆ ಅದೆಲ್ಲ ವೈಚಾರಿಕ ನೆಲೆಗಟ್ಟಿನಲ್ಲಿ ಸಾಹಿತ್ಯವನ್ನು ಕಾಣ್ತಕ್ಕಂಥದ್ದು, ವೈಜ್ಞಾನಿಕ ಮನೋಭಾವನೆಯನ್ನು ಕಾಣ್ತಕ್ಕಂಥದ್ದು, ಮಾನವೀಯ ಮೌಲ್ಯಗಳನ್ನ ಕಾಣುವಂತಹ ಒಂದು ಸಾಹಿತ್ಯವನ್ನ ಗುರುತಿಸ್ತಕ್ಕಂಥದ್ದು ಇದು ಬಂಡಾಯ. ಮನುಷ್ಯ ಮನುಷ್ಯನಾಗಿ ಬಾಳುವಂಥದ್ದು, ಪ್ರತಿಯೊಬ್ಬರನ್ನ ಮನುಷ್ಯನಾಗೆ ನೋಡ್ತಕ್ಕಂಥದ್ದು, ಅದು ವೈಚಾರಿಕ ನೆಲೆಗಟ್ಟಿನಲ್ಲಿ ಬರುವಂತಹ ಸಾಹಿತ್ಯ ಏನಿದೆ ಅದು ಬಂಡಾಯ ಸಾಹಿತ್ಯ. ಬಹುಶಃ ತಮಗೆ ಗಲಾಟೆ ಮಾಡಬಾರ್ದು. ಬಂಡಾಯ ಸಾಹಿತ್ಯ ಹುಟ್ಕೊಂಡಿದ್ದು ಕರ್ನಾಟಕದಲ್ಲಿ ನಮ್ಮ ತುಮಕೂರು ಜಿಲ್ಲೆನಲ್ಲಿ, ಅದರಲ್ಲೂ ಶಿರಾ ತಾಲೂಕಿನಲ್ಲಿ. ಅದರ ನೇತಾರರು ನಮ್ಮ ಬರಗೂರು ಸರ್. ಇವತ್ತು ತುಂಬಾ ಸಮೃದ್ಧವಾಗಿ ಬೆಳೆದು ನಿಂತ್ಕೊಂಡಿದೆ. ಜೊತೆಗೆ ಅತ್ಯಂತ ಕಡುಬಡತನದಲ್ಲಿ ಹುಟ್ಟಿ ಅವರ ಆಸೆ ಡ್ರೈವರ್ ಆಗ್ಬೇಕು ಅಂತಕ್ಕಂಥದ್ದು ಸಾಕಷ್ಟು ಸರಿ ಹೇಳ್ಕೊಂಡಿದ್ದಾರೆ. ಅದರಲ್ಲೂ ಗೌರ್ಮೆಂಟ್ ಬಸ್ ಡ್ರೈವರೇ ಆಗ್ಬೇಕು ಅಂತ ಹೇಳ್ಬಿಟ್ಟು, ಅಲ್ಲೇನಾದ್ರೂ ಪ್ರೈವೇಟ್ ಬಸ್ಗಳಿಗೂ ಗೌರ್ಮೆಂಟ್ ಬಸ್ಗಳಿಗೂ ಏನಾದ್ರೂ ಆ ಗಲಾಟೆಗಳು ನಡೆದ್ರೆ ಇವರು ನಮ್ಮ ಬರಗೂರು ಸರ್ ಅವರು ಗೌರ್ಮೆಂಟ್ ಡ್ರೈವರ್ ಕಡೆ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂತಾ ಇದ್ರು.
ಮತ್ತೆ ಒಂದ್ಸರಿ ಪಕ್ಕದಲ್ಲಿ ಹಾರೋಗೆರೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಸಿನಿಮಾ ಟೆಂಟ್ ಇರ್ತದೆ, ಅಲ್ಲಿ ಸಿನಿಮಾ ನೋಡ್ಲಿಕ್ಕೆ ಹೋಗಿರ್ತಾರೆ. ಓಹಿಲೇಶ್ವರ ಅಂತ ಒಂದು ಹಳೆಯ ಸಿನಿಮಾ, ಅದರಲ್ಲಿ ಒಂದು ಹಾಡಿದೆ, ಈ ದೇಹದಿಂದ ದೂರನಾದ ಏಕೆ ಆತ್ಮನೇ ಅಂತ ಹೇಳಿ. ಅದು ಅವ್ರ ಮನಸ್ಸಿನಲ್ಲಿ ತುಂಬಾ ಹಾಸು ಹೊಕ್ಕಾಗಿರ್ತದೆ. ಅವ್ರ ಸ್ನೇಹಿತ ಒಬ್ರು ಗೆಳೆಯ ಆ ಶಾಲೆ ಬಿಟ್ಬಿಟ್ಟು ಬೇರೆ ಕಡೆ ಹೊರಟೋಗ್ಬಿಡ್ತಾರೆ. ಅವಾಗ ಅವರೇ ಒಂದು ಕವನವನ್ನು ಬರೀತಾರೆ, ಅದೇ ಕಾನ್ಸೆಪ್ಟ್ ಇಟ್ಕೊಂಡು, ಈ ಶಾಲೆ ಬಿಟ್ಟು ದೂರನಾದ ಏಕೆ ಗೆಳೆಯನಿ ಅಂತ ಹೇಳ್ಬಿಟ್ಟು. ಸಾಕಷ್ಟು ಕರಾಡತನ ಚಪ್ಪಾಳೆ ಮೊಳಗ್ತದೆ ಅಂತಲ್ಲಿ. ಅವತ್ತು ಅವರು ನಾನು ಯಾಕೊಬ್ಬ ಸಾಹಿತಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಸಾಹಿತ್ಯ ಲೋಕಕ್ಕೆ ಕಾಲಿಟ್ಟವರು. ಅವತ್ತು ಕಂಡಂತ ಕನಸು ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಆ ನೋಡಿ, ಆ ಮರ ಅದಕ್ಕೆ ಸಾಕ್ಷಿ. ಸಾಕಷ್ಟುಗಳು ಹಿರಿಮೆ ಗರಿಮೆಗಳು ಬಂದಿದೆ, ಪ್ರಶಸ್ತಿಗಳು ಬಂದಿದೆ. ಸುಮಾರು ಇಪ್ಪತ್ತೈದು ಚಲನಚಿತ್ರದ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಸಾಕಷ್ಟು ಗ್ರಂಥಗಳನ್ನ ಬರೆದಿದ್ದಾರೆ. ಅವೆಲ್ಲರ ಒಂದು ಸಂಕಲನ ಅದರಲ್ಲಿ ಕಂಡು ಬರ್ತದೆ, ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥದ್ದು. ಬಹುಶಃ ಎಪ್ಪತ್ತ ನಾಲ್ಕರಲ್ಲಿ ಅನ್ನ ಕಾಣಿಸ ನಾವು ಒಂದು ಊರಿನ ಕತೆ, ಬರ್ಗೂರಿನಲ್ಲಿ ಒಂದು ಊರಿನ ಕತೆ ಸಿನಿಮಾ ಎಪ್ಪತ್ತೆಂಟರಲ್ಲಿ, ನಾವಿನ್ನೂ ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೇನೆ ಕಾಣ್ತದೆ. ಅವಾಗ ಇನ್ನೂ ನಿಕ್ಕಾರ ಕಾಣ್ತಾ ಇದ್ವಿ. ಬೈಸ್ಕಲ್ ತುಳ್ಕೊಂಡು ಹೋಗ್ಬಿಟ್ಟು ಆ ಸಿನಿಮಾ ಸಿನಿಮಾದ ನಮ್ಗೆ ಬಹಳ ಹುಚ್ಚವಾಗ ಆ ಶೂಟಿಂಗ್ ನೋಡ್ಲಿಕ್ಕೋಸ್ಕರ ಹೋಗ್ತಾ ಇದ್ವಿ. ಇಲ್ಲಿಂದ ಬಹಳಷ್ಟು ಜನ ಸೈಕಲ್ ತುಳ್ಕೊಂಡು. ಅಲ್ಲಿಂದ ಮೊನ್ನೆ ಶಿರಾ ತಾಲೂಕಿನಲ್ಲಿ ಒಂದು ಸ್ವಪ್ನ ಮಂಟಪ ಅಂತಕ್ಕಂಥ ಒಂದು ಸಿನಿಮಾ ಬಿಡುಗಡೆ ಆಯಿತು. ಅಲ್ಲಿಂದ ಇಲ್ಲಿಯ ತನಕ ಬಹುಶಃ ಒಂದು ಇಪ್ಪತ್ತೈದು ಸಿನಿಮಾಗಳ ನಿರ್ದೇಶನ ಆಗಿದೆ. ಅವೆಲ್ಲವುಗಳಿಗೆ ಅವಾರ್ಡ್ ಸಿಕ್ಕಿದೆ. ಬಟ್ ಅವರು ಹಾಕಿರ್ತಕ್ಕಂಥ ಬಂಡವಾಳ ಯಾವುದರಲ್ಲೂ ಸಹ ಸಿಕ್ಕಿಲ್ಲ. ಅವ್ರಿಗೆ ದುಡ್ಡು ಬೇಕಾಗಿಲ್ಲ. ದುಡ್ಡು ಮಾಡಾಗಿದ್ರೆ ಕೋಟಿ ಕೋಟಿ ಹಣ ಮಾಡಬಹುದಾಗಿತ್ತು. ಹಾಗಲ್ಲ, ಅವ್ರ ಆಲೋಚನೆಗಳು, ಅವ್ರ ಚಿಂತನೆಗಳೇ ಬೇರೆ. ಅದನ್ನೇ ನಾನು ಬಂಡಾಯ ಸಾಹಿತ್ಯ ಅಂತ ಹೇಳಿದ್ದು. ಏನಾದರೂ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು, ಸಮಾಜದ ಓರೆಕೋರೆಗಳನ್ನ ಅಂಕುಡೊಂಕುಗಳನ್ನು ತಿದ್ದಬೇಕು ಅಂತಕ್ಕಂಥ ಸಲುವಾಗಿ ಸಿನಿಮಾ ತಂದು ಸಾಕಷ್ಟು ಅವಾರ್ಡ್ಗಳು, ಬಹುಶಃ ನಿರ್ದೇಶನದಲ್ಲಿ ಬಂದು ಮೂಡಿ ಬಂದಿರತಕ್ಕಂಥ ಎಲ್ಲಾ ಚಲನಚಿತ್ರಗಳಿಗೆ ಪ್ರಶಸ್ತಿಗಳು ಬಂದಿದೆ, ಬಟ್ ದುಡ್ಡು ಬಂದಿಲ್ಲ. ಹಾಗಾಗಿ ಬರಗೂರು ಸರ್ ಅವರು ಅತ್ಯಂತ ಶಿಸ್ತು ನಿಷ್ಠುರತೆಗೆ ಹೆಸರಾಗಿರ್ತಕ್ಕಂಥವ್ರು. ಶಿಸ್ತು ನಿಷ್ಠುರತೆಗೆ ಇನ್ನೊಂದು ಹೆಸರೇ ಬರಗೂರು ಸರ್, ನಾನು ಕಂಡುಕೊಂಡಂತಹ ಸತ್ಯ.
ಯಾರೇ ಆಗಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಬರಗೂರು ಸರ್ ಅವರು ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ನೋಡ್ಬೇಕು, ಹೇಗೆ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದು ಅರ್ಥ ಆಗ್ತದೆ. ಒಂದು ಸಾರಿ ನಾವು ಆ ಬೆಂಗಳೂರಿಗೆ ಹೋಗಿದ್ವಿ, ಅವ್ರದ್ದೊಂದು ಆ ಪುಸ್ತಕ ಲೋಕಾರ್ಪಣೆ ಸಂದರ್ಭ, ಸಮಗ್ರ ಸಾಹಿತ್ಯ ಸಂಪುಟಗಳ ಲೋಕಾರ್ಪಣೆ ಕಾರ್ಯಕ್ರಮ, ಸುಮಾರು ಹದಿನಾಲ್ಕು ಸಂಪುಟಗಳು ಅದು ಲೋಕಾರ್ಪಣೆ ಸಂದರ್ಭ. ನಾವು ಹೋಗಿದ್ವಿ ಅವತ್ತು. ಹೋಗ್ಬಿಟ್ಟು ವಿಶ್ ಮಾಡಿಬಿಟ್ಟು ನಾನು ಪರಮೇಶ್ ಗೌಡರು ಬಂದು ಕೂತ್ಕೊಂಡ್ವಿ. ಕಾರ್ಯಕ್ರಮ ಎಷ್ಟು ಅಚ್ಚುಕಟ್ಟಾಯಿತು ಅಂತಂದ್ರೆ, ಅಲ್ಲಿರ್ತಕ್ಕಂಥ ಕಾರ್ಯಕ್ರಮ ಪಟ್ಟಿಯಲ್ಲಿರ್ತಕ್ಕಂಥ ಒಂಬತ್ತು ಜನ ಒಂಬತ್ತು ಜನರಿಗೆ ಮಾತ್ರ ಚೇರ್ಗಳು. ಆಮೇಲೆ ಯಾರು welcome ಮಾಡಬೇಕು, ಎಷ್ಟು ನಿಮಿಷದಲ್ಲಿ ಮುಗಿಸ್ಬೇಕು, ಯಾರಿಗೆ ಯಾರು ಹೂಗುಚ್ಛ ಕೊಡಬೇಕು, ಪ್ರಾಸ್ತಾವಿಕ ನುಡಿ ಯಾರು ಮಾಡಬೇಕು. ಪ್ರಾಸ್ತಾವಿಕ ನುಡಿಯನ್ನು ಅವತ್ತು ರಾಜಪ್ಪ ದಳವಾಯಿ ಸರ್ ಮಾಡಿದ್ರು ಸರ್. ಪ್ರಾಸ್ತಾವಿಕ ನುಡಿ ನಂತರ ಅವರ ಸ್ಟೇಜ್ನಲ್ಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಕಾರ್ಯಕ್ರಮ ನಡೆದಿದ್ದು ಅದೇ ಮೊದಲು. ಅದಾದ ನಂತರ ಪುಸ್ತಕ ಲೋಕಾರ್ಪಣೆ, ಮೊದಲ ಸಮರ್ಪಣೆ ನನ್ನ ಬರಗೂರು ಸರ್ ಅವರ ಅಣ್ಣ ಜಯರಾಮಣ್ಣ ಸರ್ ಅವ್ರಿಗೆ ಅಂತ ಹೇಳ್ಬಿಟ್ಟು ಕರೆದ್ರು. ಆ ಸಮಗ್ರ ಸಂಪುಟಗಳ ಒಂದು ದೊಡ್ಡ ಬುಕ್, ಇಷ್ಟು ದಪ್ಪ ಒಂದು ಬುಕ್ ಇದೆ ಅದು. ಅವ್ರ ತಾಳ್ಮೆ ಮೆಚ್ಚಬೇಕು ಮತ್ತು ಅವರ ಆಳ ಎಂತಹುದು ಸಾಹಿತ್ಯ ಲೋಕದಲ್ಲಿ ಅಂತಕ್ಕಂಥದ್ದನ್ನ, ಅವ್ರ ಲೇಖನಿ ಎಂಥದ್ದು ಅಂತಕ್ಕಂಥದ್ದು ಅದರಿಂದ ಗೊತ್ತಾಗ್ತದೆ. ಮೊದಲನೇ ಸಮರ್ಪಣೆ ಜಯರಾಮ ಅವರ ಸ್ವಂತ ಅಣ್ಣ ಜಯರಾಮಯ್ಯ ಸರ್ ಅವರು. ಎರಡನೇದು ನನ್ನ ಹುಟ್ಟೂರು, ನನ್ನ ತವರು ಮನೆ ಇದ್ದಾಗೆ ಅಂತ ಹೇಳ್ಬಿಟ್ಟು ಹಾಲ್ಗುಂಡೇಗೌಡರಿಗೆ ಕೊಟ್ಟರು. ಮೂರನೇದು ನಂದು ನಮ್ಮ ನಾವು ಕನಸು ನಾವು ಕಂಡಿಲ್ಲ. ಮೂರನೇದು ನಾಲ್ಕನೇದು ನನ್ನ ಪರಮೇಶ್ ಗೌಡರನ್ನ ಕರೆದ್ರು. ನನಗೆ ಖಂಡಿತವಾಗಿ ರೋಮಾಂಚನ ಆಯ್ತು. ನಮ್ಮಂತ ಹಳ್ಳಿಯವ್ರನ್ನ ಗುರುತಿಸಿ ಆ ದೊಡ್ಡ ಸಮಾರಂಭದಲ್ಲಿ ಕರೆದ್ರಲ್ಲ ಅಂತ ಹೇಳ್ಬಿಟ್ಟು. ಅವತ್ತು ಹಂಪ ನಾಗರಾಜಯ್ಯ ಇದ್ರು, ಕುಮಾರ್ ಗೋವಿಂದ್ ಸರ್ ಇದ್ರು, ಹರಿಪ್ರಿಯಾ ಮೇಡಮ್ ಇದ್ರು, ಆಮೇಲೆ ಇನ್ನೊಬ್ರು ಹಾ ನಾಗ ನಾಗಮೋಹನ್ ದಾಸ್ ಅವರಿದ್ರು. ಇಷ್ಟೆಲ್ಲ ಇದ್ದಂತಹ ಸಭೆಯಲ್ಲಿ ಸಾಕಷ್ಟು ಜನ ಎಕ್ಸ್ ಎಂ ಎಲ್ ಎಗಳು, ಎಂ ಪಿಗಳು, ಎಂ ಎಲ್ ಸಿಗಳು ಕೂತ್ಕೊಂಡಿದ್ರು. ಅವರೆಲ್ಲರನ್ನ ಬಿಟ್ಟು ನಮಗೆ ಸ್ಟೇಜಿಗೆ ಕರೆದಿಲ್ಲ. ಖಂಡಿತವಾಗಿ ನನಗೆ ರೋಮಾಂಚನ ಆಯ್ತು ಅವತ್ತು. ಮತ್ತೆ ಮೊನ್ನೆ ಒಂದು ಕಾರ್ಯಕ್ರಮ ಆಯ್ತು, ಕುವೆಂಪು ವಿಚಾರ ಕ್ರಾಂತಿ ಅಂತ ಹೇಳ್ಬಿಟ್ಟು ಬೆಂಗಳೂರಿನಲ್ಲಿ. ಅದು ನಮ್ಮ ಬರಗೂರು ಸರ್ ಅವರ ನಾಯಕತ್ವದ ಒಂದು ಪುಸ್ತಕ, ಅದು ಲೋಕಾರ್ಪಣೆ ಸಂದರ್ಭ.
ಸ್ವತಃ ಮುಖ್ಯಮಂತ್ರಿಗಳೇ ಬಂದಿದ್ರು ಅವತ್ತು, ಸ್ವತಃ ಮುಖ್ಯಮಂತ್ರಿಗಳು. ಅದು ಬಹುಶಃ ಏಳು ಜನ ಗೆಸ್ಟ್ಗಳಿದ್ರು ಅದರಲ್ಲಿ. ಮುಖ್ಯಮಂತ್ರಿಗಳನ್ನು ಸೇರ್ಕೊಂಡು ಹಂಪ ನಾಗರಾಜಯ್ಯನವರಿದ್ರು, ಜಸ್ಟಿಸ್ ನಾಗಮೋಹನ್ ದಾಸ್ ಇದ್ರು, ಚಿದಾನಂದ ಗೌಡರಿದ್ರು, ವಿಶ್ರಾಂತ ಉಪಕುಲಪತಿಯವರು, ಮತ್ತು ಕುವೆಂಪುರವರ ಪುತ್ರಿ ತಾರಿಣಿಯವರಿದ್ರು, ಬರಗೂರು ರಾಮಚಂದ್ರಪ್ಪನವರು. ಆರು ಬರಗೂರು ಸರ್ ಅವರನ್ನು ಸೇರ್ಕೊಂಡು ಆರು ಜನ, ಆರು ಚೇರುಗಳು ಮಾತ್ರ ಇತ್ತು. ಏಳನೇ ಚೇರ್ಗೆ ಅವಕಾಶನೇ ಇಲ್ಲ. ಅಷ್ಟು ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆದಿದ್ದು ಅಂತಂದ್ರೆ ಬರಗೂರು ಸರ್ ಅವರ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ. ಅದಕ್ಕೆ ನಾನು ಈಗಾಗಲೇ ಹೇಳಿದ್ದೇನೆ, ಯಾರೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರಗೂರು ಸರ್ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮೊದಲು ಒಂದ್ಸರಿ ನೋಡಿ ಅಂತ ಹೇಳಿ. ಜೊತೆಗೆ ನಿಷ್ಠುರತೆ, ಯಾರಿಗೂ ಹೆದರೋದಿಲ್ಲ, ಅಂಜೋದಿಲ್ಲ, ನಿಷ್ಠುರವಾಗಿ ನಿರ್ದಾಕ್ಷಿಣ್ಯವಾಗಿ ಮಾತನಾಡ್ಬಿಡ್ತಾರೆ. ಒಂದು ಸಾರಿ ಒಂದು ಒಂದು ವರ್ಷದ ಹಿಂದೆ ನಂಗೆ ಕಾಣ್ತದೆ, ಶಿರಾ I B ಸರ್ಕಲ್ನಲ್ಲಿ ಬರಗೂರು ಸರ್ ಬಂದಿದ್ರು. ನಾನು ಹೋಗಿದ್ದೆ, ಕೂತ್ಕೊಂಡಿದ್ದೆ, ಮಾತಾಡಿದ್ವಿ. ಒಬ್ಬರು ಯಾರೋ ಒಬ್ರು ಬಂದ್ರು, ಒಬ್ಬ ವ್ಯಕ್ತಿ ಬಂದ್ರು. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಅಂತ ಕೇಳಿದ್ರು ಬರಗೂರು ಸರ್ ಅವ್ರನ್ನ. ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಕೇಳಿದ್ರು ಸೌಜನ್ಯವಾಗಿ. ಸರ್ ನಾನು ಯಾರು ಗೊತ್ತಾ ಸರ್ ಅಂತ ಕೇಳಿದ್ರು. ಗೊತ್ತೇಳಿ ಅಂತ ಹೇಳಿದ್ರು. ಅಷ್ಟಕ್ಕೆ ಸುಮ್ಮನಾಗಿದ್ರು ಪರವಾಗಿರ್ತಿಲ್ಲ. ಹಾಗಾದ್ರೆ ನಾನು ಯಾರು ಹೇಳಿ ಸರ್ ಅಂತ ಕೇಳಿದ್ರು. ನೀವು ಏನೋ ಏಳು ವರ್ಷಕ್ಕೋ ಎಂಟು ವರ್ಷಕ್ಕೋ ಹತ್ತು ವರ್ಷಕ್ಕೋ ಒಂದ್ಸರಿ ನನ್ನ ಹತ್ರ ಬಂದಿರ್ಬೋದು, ಏನೋ ಆರು ತಿಂಗಳಿಗೋ ವರ್ಷಕ್ಕೂ ಬಂದಿದ್ರೆ ಹೆಸರು ಜ್ಞಾಪಕ ಇರೋದು ಅಂತ ಹೇಳಿ, ನೀವು ಗೋಪಿಕುಂಟೆ ಸಂಜೀವಪ್ಪನವರು ಅಂತ ಹೇಳಿ ಅವರಿಗೆ ಮುಖ ಒಂಥರ ಸಿಂಡರ್ಸ್ಕೊಂಡ್ಬಿಟ್ಟು ನಮಸ್ಕಾರ ಸರ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಟ್ರು. ಜ್ಞಾಪಕ ಇದೆಯಲ್ಲ ಮಾಸ್ಟರ್ಗೆ. ಇದನ್ನ ಯಾಕೆ ಹೇಳ್ತಾ ಇದ್ದಂತೆ, ನಿಷ್ಠುರತೆಗೆ ಇನ್ನೊಂದು ಹೆಸರೇ ಬರಗೂರು ಸರ್ ಅವರು. ಹ್ಮ್ ಹಾಗೆ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ನಾಗಣ್ಣವರಿದ್ದಾರೆ. ನಾಗಣ್ಣವರು ಅಂತಂದ್ರೆ ಪ್ರಜಾಪ್ರಗತಿ, ಪ್ರಜಾಪ್ರಗತಿ ಅಂದ್ರೆ ನಾಗಣ್ಣ. ಜೊತೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಹೆಸರಾಂತ ದಿನಪತ್ರಿಕೆ ಅಂತಂದ್ರೆ ಅದು ಪ್ರಜಾಪ್ರಗತಿ ಅನ್ನೋದು ಉತ್ಪ್ರೇಕ್ಷೆ ಅಲ್ಲ. ಒಂದು ದಿನಪತ್ರಿಕೆ ಅಂತಂದ್ರೆ ಪ್ರಜಾಪ್ರಗತಿ, ಪ್ರಜಾಪ್ರಗತಿ ಅಂದ್ರೆ ದಿನಪತ್ರಿಕೆ. ಅಷ್ಟು ಹೆಸರುವಾಸಿಯಾಗಿರ್ತಕ್ಕಂಥ, ನಿಷ್ಪಕ್ಷಪಾತವಾಗಿರ್ತಕ್ಕಂಥ ನಿರ್ಭಿಡೆಯ ಒಂದು ದಿನಪತ್ರಿಕೆ ಇದೆ ಅಂತಂದ್ರೆ ನಮ್ಮ ತುಮಕೂರು ಜಿಲ್ಲೆನಲ್ಲಿ ಅದು ನಾಗಣ್ಣ ಸರ್ ಅವರ ಪ್ರಜಾಪ್ರಗತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.